ಏನು ಮನ್ಮಥನ
ಹಾಂ
ಏನು ಇದು 1920 ಒಳಗೆ ಅಲ್ಲ, 1510 ಒಳಗೆ ಬಿಡಿಸಿದ್ದು. ಹುಚ್ಚರಾಯಪ್ಪ ಅಂತ ಹೇಳಿ.
ಓಕೆ. ಹಾಂ
ಕೆಳದಿಯವರು ಎಲ್ಲೇ ಹೋದರೂ ಚಿತ್ರಶಾಲೆಗಳು ಅಂತ ಮಾಡ್ತಾ ಇದ್ರು
ಹಾಂ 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 ಹಾಂ.
ಕೆಳದಿ ರಾಜರುಗಳು. ಈ ಒಂದು ತೀರ್ಥಹಳ್ಳಿಲಿ ಇತ್ತು. ಲಾಸ್ಟ್ ಕೆಳದಿ ವಂಶಸ್ಥರು ಉಳಿಯೋದಕ್ಕೆ ಅವನೇ ಕಾರಣ.
ಓ, ನವಾಬ್,
ಯಾರು? ನವಾಬ, ಸವಣೂರು ನವಾಬ. ನೋಡಿ ಪ್ರಭಾವಳಿ ಎಲ್ಲ ನೋಡಿ, ಅವೆಲ್ಲ ಕೆಳದಿ ಕಾಲದವು.
ಹ್ಮ್
ಇದು ನಮ್ಮ ಅಜ್ಜನ ರೂಮು. ಇದ್ರೊಳಗೆ ಎಲ್ಲ ಫೆಸಿಲಿಟಿ ಇತ್ತು ಆ ಕಾಲದಲ್ಲಿ.
ಹ್ಮ್.
ವಿತ್ ಅಟ್ಯಾಚ್ ಬಾತ್ರೂಮ್ ಇತ್ತು, ಟಾಯ್ಲೆಟ್ ಎಲ್ಲ.
Attach bathroom.
90 Diwan Purnaiah ಅವನು ಒಂದು ಥರದಲ್ಲಿ ನಮ್ಮ ಸಮಾಜಕ್ಕೆ ಬಹಳ ಅವನಿಂದ ತೊಂದರೆ ಆಗಿದೆ.
Diwan Purnaiah. ಹ್ಮ್. ತೊಂದರೆಗಳಾಗಿದೆ.
ಫೋರ್ಸ್ಫುಲಿ ಬೇಕಾದಷ್ಟು ಲ್ಯಾಂಡನ್ನ ಹಸ್ತಾಂತರ ಮಾಡ್ತಾನೆ ಬೇರೆಯವರಿಗೆ.
ಓಕೆ,
ಬರೆದ ಲೆಟರ್ಗಳು, ಪ್ರೊಡ್ಯೂಸರ್ ಸಹಾಯ ಮಾಡಿ, ಹಣಕಾಸಿನ ಸಹಾಯ ಮಾಡಿ ಅಂತ.
ಎಲ್ಲ ಇದೆ.
ಒಂದು ಗಾದೆ ಇದೆ, ಬಾಂಡೆದಾರ್ ಮನೆ ಬಂಗಾರ ಹೋಗ್ದಿದ್ ಮನೆ ಇಲ್ಲ ಅಂತೆ, ಬಾಂಡೆದಾರ್ ಮನೆ ಆಸ್ತಿ ತಿಂದಿದ್ದವನೇ ಇಲ್ಲ, ಗಾದೆ ಇದೆ.
ಹ್ಮ್.
ಹೇಳದ್ನಲ್ಲ, ಗೋಡೆಲ್ ಸಮೇತ ಬಂಗಾರ ಇಡಾರಂತ ಅವಾಗ. ಇದೊಂದು ರೂಮು
ಹಾ, ಇಲ್ಲೂ ಒಂದು ರೂಮ್ ಇದೆ ಸರ್.
ನೋಡಿ.
ಎಷ್ಟು ರೂಮ್ ಆಯ್ತು? 1, 2, 3, 4, 5, 6ನೇ ರೂಮ್ ಇದು.
ಅಲ್ಲ, ಸುಮಾರು ರೂಮ್ ಇದೆ, ಒಂದು 120 ಹೊಸ್ಲು ಇರ್ಬೋದು.
ಹಾ.
ಕೆಳದಿಯಲ್ಲಿ ಎರಡು ವಂಶಸ್ಥರು ಬರ್ತಾರೆ.
ಹ್ಮ್
ಒಂದು ಮಲ್ರು, ಮುಸ್ಕಿನ್ ಮಲ್ರು, ಇನ್ನೊಂದು ಬಣಜಿಗರು ಶೆಟ್ರು.
ಹ್ಮ್ ಹ್ಮ್
ಏನೀಗ ಚೆನ್ನಮ್ಮಾಜಿ ಏನಿದ್ಲು ಅವಳು ಬಣಜಿಗರು ಅವರು.
ಹ್ಮ್ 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 ಹ್ಮ್. ವೈಫ್ನ ಬನ್ನಿ ಬನ್ನಿ ಬನ್ನಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಬನ್ನಿ.
ನಮ್ಮ ಮನೆ ವೈಫ್
ಹೆಸರು ಸರ್?
ಅನುಪಮ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
14
15 ವರ್ಷ.
15 ವರ್ಷ.
15 ವರ್ಷ ಆಯ್ತು.
ಒಂದು ಮಗುನೂ ಇದೆ.
ಮಗು ಮೂರು ಜನ ಹೆಣ್ಮಕ್ಳು. ನನ್ನ ತಮ್ಮಗೆ ಇಬ್ಬರು ಗಂಡು ಮಕ್ಕಳು.
ಓಕೆ. ಹ್ಮ್.
ಸ್ಕೂಲಿಗೆ ಹೋಗ್ಯಾರೆಲ್ಲ.
ಓಕೆ, ಇಲ್ಲೇ ಹತ್ರದಲ್ಲೇ ಸೇರಿಸಿದ್ದೀರಾ?
ಇಲ್ಲೇ ಕೋಣಂದೂರಲ್ಲಿ ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ.
ಓಕೆ.
IC ಯಾವ ಸಿಲೆಬಸ್ ಅದು?
ICSE syllabus?
ಅಲ್ಲ ಸಿಲೆಬಸ್, ಹೌದು ಹೌದು ಹೌದು.
ಓಕೆ
ಅವರು ಗಣೇಶ್ ಮೂರ್ತಿಗಳು ಅಂತೇಳಿ ಅವರು ಎಸ್ಟಾಬ್ಲಿಷ್ ಮಾಡಿದ್ದ ಸ್ಕೂಲ್ ಅದು.
ಓಕೆ.
ಚೆನ್ನಾಗಿ ನಡೀತಾ ಇದೆ. ಅವ್ರು ಇಲ್ಲ ಈಗ, ಹೋದ ವರ್ಷ.
ಎಜುಕೇಷನ್ ವ್ಯವಸ್ಥೆ ಹತ್ರದಲ್ಲಿ ಚೆನ್ನಾಗಿದೆ ಹಾಗಾದರೆ, ಪರವಾಗಿಲ್ಲ.
ಚೆನ್ನಾಗಿದೆ. ಹ್ಞೂ, ಚೆನ್ನಾಗಿದೆ.
ನೀವು ಯಾವ ಭಾಗದವ್ರಮ್ಮ?
ನಾವು ಹೊಸನಗರ.
ಹೊಸನಗರ ಕಚ್ಕೆ ಬೈಲ್ ಅಂತೇಳಿ.
ಹೊಸನಗರ. ಹಾಂ
ಈಗ ಏನು ಕೆಳದಿ ಮಲ್ಲರಸರ ಟೆರಿಟರಿ ಏನಿದೆ ಅದು ಮೂಲ ಇಲ್ಲಿಂದ ಸ್ವಲ್ಪ ದೂರ.
ಹಾಂ ಹಾಂ. ಓ.
ಮೂಲತಃ ನಾವು ಸಾಗರದವರೇ, ನಮ್ಮ ಮೂಲ ಸಾಗರ.
ಹಾಂ ಹಾಂ ಹಾಂ.
ಸಾಗರದ ಹತ್ರ ಹಳ್ಳಿ ಅಂತಾರೆ, ಎಲ್ಲಿ ಯಾರಿಗೆ ಗೊತ್ತು, ಹಿಂದಿಂದನೂ ಹಳ್ಳಿ ಹಳ್ಳಿ ಅಂತಾರೆ.
ಗೊತ್ತಿಲ್ಲ. ಹ್ಞೂ. ನೀವು ಇವ್ರದ್ದು ಏನಾದರೂ ಕುಟುಂಬ ನಿಮ್ಮ ಕೆಳದಿ ಸಂಸ್ಥಾನಕ್ಕೆ?
ನೋಡಿ, ಇವರು ಮೂಲತಃವಾಗಿ ಆ ಊರಲ್ಲೂ ನಾವಿದ್ವಿ, ಇವ್ರ ಊರಲ್ಲಿ ಅಂತ ಹೇಳ್ತಾರೆ.
ಇನ್ನು ಬಟ್ ರಿಲೇಟಿವ್ಸ್ ಎಲ್ಲ ಎಲ್ಲ ಮ್ಯಾಕ್ಸಿಮಮ್.
ಎಲ್ಲ ನಿಮ್ಮ ರಿಲೇಟಿವ್ಸ್.
ಈಗ ನಮಗೆ ರಿಲೇಟಿವ್ಸ್ ಕರ್ನಾಟಕದಲ್ಲಿ ಎಲ್ಲಿಲ್ಲ ಅನ್ನೋದೇ ಇಲ್ಲ, ಎಲ್ಲ ಜಿಲ್ಲೆಯಲ್ಲೂ ಇದ್ದಾರೆ.
ಮಂಗಳೂರು ಕಡೆನೂ ಒಂದಷ್ಟು ಜನ ಕೆಳದಿ ಸಂಸ್ಥಾನದವರು ಇದ್ರು ಅಂತ ಹೇಳ್ತಾರೆ.
ನಾವೇ ಇದ್ವಲ್ಲ, ನಾವೇ ಇದ್ವಿ ಅಂದ್ರೆ ಆಮೇಲೆ ಬಂದ್ವಿ.
ಹಾ.
ಕೆಳದಿ ಸಂಸ್ಥಾನದವ್ರು ಇರಲಿಲ್ಲ ಯಾರು, ಕೆಳದಿಯ ಕುಟುಂಬಸ್ಥರಲ್ಲ.
ಹ್ಮ್ ಹ್ಮ್ ಹ್ಮ್.
ಮಠಗಳಿದಾವೆ ಇವತ್ತು. ಇವತ್ತು ನೋಡಿ ಕಟ್ಟಿದ ಮಠಗಳು.
ಧರ್ಮಕ್ಕೋಸ್ಕರ ಕಟ್ಟಿದಂತಹ ಮಠಗಳು.
ನೀವು ಕರಾವಳಿ ಭಾಗದಲ್ಲಿ ಎಲ್ಲ ಕಡೆನೂ ಇದ್ರು ಮಲ್ಲರು.
ಹ್ಮ್
ಆ ಕಾಲದಲ್ಲಿ 1810 ಮೇಲೆ ಆದಂಥ ರೆವಲ್ಯೂಷನ್ ಏನು ಮ್ಯಾಸಿವ್ ಇದು ಬರ್ಬರಟೀಸ್, ಅದರೆಲ್ಲ ಹೊರಗೆ ಬಂದರು. ಈ ಕಡೆ ಎಲ್ಲ ತೆಗೆದುಬಿಟ್ರು, ಅಲ್ಲಿಂದ ಓಡಿಸಿದ್ರು.
ಹ್ಮ್.
ಭಾಳಷ್ಟು ಕತೆಗಳಿದೆ, ಅದನ್ನೆಲ್ಲ ಈಗ ಹೇಳಕ್ಕೆ ಬರಲ್ಲ ಅದು. ಅಲ್ಲ ನಿಜವಾಗ್ಲೂ ಅದಕ್ಕೆ ನಿಮಗೆ ದಾಖಲಾತಿಗಳು ಇದೆ.
ಕೆಲವೊಂದು ಹಿಡನ್ ಟ್ರೂತ್.
ನೀವು ಇವನು ಯಾವುದು Journey of Madras to Malabar ಬರ್ದಿಯಾನಲ್ಲ ಯಾರು, ಅವನು ರಾಜರಾಜೇಶ್ವರಿ ಟೆಂಪಲ್ಲಿಗೆ ಬರ್ತಾನೆ.
ಹ್ಮ್
ಬಂದಾಗ ಅಲ್ಲಿ ಅದು 1810 ಒಳಗೆ, 10-12 ಮೇ ಬಿ, ಅವನ ಡೇಟ್ ವೈಸು ಬರೆದಿಟ್ಟಿಯಾನೆ.
ಹ್ಮ್. ಓಕೆ.
ಅಲ್ಲಿ ಮಲ್ಲರು ಇರ್ತಾರೆ.
ಹ್ಮ್
ಅವರು ನೀವು ಯಾರು ಅಂತ ಕೇಳ್ತಾರೆ. ಹಿಂಗೆ ನಾವು ಮಲ್ಲರು, ಏನು ನೀವು ಒಂದು ಸ್ವಲ್ಪ ಡಿಸ್ಟರ್ಬ್ ಆಗಿದ್ದೀರಾ?
ಹ್ಮ್
ಇಲ್ಲ, ನಾವು ಇಲ್ಲಿಂದ ಎಲ್ಲ ಬೇರೆ ಕಡೆ
ಹ್ಮ್. ಚಲಿಸ್ತಾ ಇದ್ದೀವಿ, ಮೈಗ್ರೇಟ್ ಆಗ್ತಾ ಇದ್ದೀವಿ.
ಅಲ್ಲ, ಮೈಗ್ರೇಟ್ ಅಂದರೆ ಬೇರೆ ಕಡೆ ಹೋಗ್ತಾ ಇದ್ದೀವಿ ಅಂತ.
ಹ್ಮ್
ಅಲ್ಲಿದ್ದವರೆಲ್ಲ ಈಗ ತೀರ್ಥಹಳ್ಳಿ ತಾಲೂಕಲ್ಲಿ ಈಗ ಈ 17th 18th century ಹಿಂದೆ ನೀವು ಹೋದರೆ ಕಮ್ಯುನಿಟಿ ಇದ್ದಿದ್ದು ಮಲ್ಲರು ಮತ್ತು ಜೈನಿಸಮ್ ಮ್ಯಾಕ್ಸಿಮಮ್ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಇವತ್ತೆಲ್ಲಿದೆ ನಮ್ಮ ಕಮ್ಯುನಿಟಿ?
ಹ್ಮ್
ಒಂದು 15,000 20,000 ಇರ್ಬೋದು.
ಹ್ಮ್.
ಜೈನರು ಅನ್ನೋರು ಇಲ್ಲೇ ಇಲ್ಲ.
ಅಯ್ಯೋ, ಅವ್ರದ್ದು ಲೆಕ್ಕನೇ ಇಲ್ಲ ಬಿಡಿ, ಫುಲ್ ವಾಶ್ ಔಟು.
ಅಲ್ಲ, ಇಲ್ಲ, ಜೈನರೇ ಇಲ್ಲ ಅಂದರೆ ಅಲ್ಲ ಅಲ್ಲ, ವಾಶ್ ಔಟ್ ಏನಲ್ಲ, ಕನ್ವರ್ಷನ್ ಆದರು.
ಹ್ಮ್
ಇಲ್ಲಿರೋರೆಲ್ಲ ಜೈನರೇ, ಅವರು ಪರಿವರ್ತನೆ ಆದವರು.
ಹ್ಮ್. ಓಕೆ.
ನೋಡಿ ಪ್ರಭಾವಳಿ ಎಲ್ಲ ನೋಡಿ, ಅವೆಲ್ಲ ಕೆಳದಿ ಕಾಲದವು.
ಹ್ಮ್ ಹ್ಮ್.
ನಾವು ಯಾವತ್ತೂ ಎಂಟರ್ಟೈನು ಇವೆಲ್ಲ ಇಷ್ಟ ಇಲ್ಲ ನಮಗೆ.
ಎಂಟರ್ಟೈನ್ಮೆಂಟೇ ಇಷ್ಟ ಇಲ್ಲ.
ನಮ್ಮ ಅಜ್ಜನ ಕಾಲದಲ್ಲಿ ಮದ್ರಾಸ್ ಪ್ರೊಡ್ಯೂಸರ್ಗಳೆಲ್ಲ ತುಂಬಾ ಪರಿಚಯ, ಫೈನಾನ್ಸು ಮಾಡಿದೆ ಎಷ್ಟೋ ಜನಿಗೆ ಆ ಕಾಲದಲ್ಲಿ.
ಹ್ಮ್.
ನಮ್ಮ ಅಜ್ಜ ಬರೆದ ಲೆಟರ್ಗಳು,
ಎಲ್ಲ ಇದೆ.
ಪ್ರೊಡ್ಯೂಸರ್ ಸಹಾಯ ಮಾಡಿ, ಹಣಕಾಸಿನ ಸಹಾಯ ಮಾಡಿ ಅಂತ. ನಮ್ಮ ಅಜ್ಜ ದೇಶ ಸುತ್ತ ಜಾಸ್ತಿ.
ಓ ಸರ್, ಇದು ಫಸ್ಟ್ ಫ್ಲೋರು ನಿಮ್ಮ ಮನೇಲಿ.
ಇದು ಫಸ್ಟ್ ಫ್ಲೋರ್.
ಇದೇ ತರ ಇನ್ನೂ ಒಂದು ಫ್ಲೋರ್ ಇದೆ.
ಇದು ಇದೇ ತರ ಇನ್ನೊಂದು ಫ್ಲೋರ್ ಇದೆ ಇಲ್ಲಿ, ಅದ್ರ ಮೇಲೆ ಮತ್ತೊಂದಿದೆ, ಅದನ್ನ ತೆಗ್ದಿವಿ
ಅಯ್ಯೋ, ಎಷ್ಟು ಫ್ಲೋರ್ ಮನೆ ಸರ್ ಹಂಗಂದ್ರೆ?
ನೋಡಿ. ಕಾರಣ ಯಾರಿಗೂ ಆಗಲ್ಲ ಅದು ಓಪನ್ ಮಾಡಕ್ಕೆ, ಅದಕ್ಕೊಂದು 10 ಲಾಕ್ ಎಲ್ಲ ಬರ್ತವೆ, ಅದಕ್ಕಿಂತ ಒಂಚೂರು ಸಣ್ಣ.
ಬೇರೆಯವ್ರಿಗೆ ಸರ್ ಇವಾಗ ಇರೋ ಲಾಕರ್ಗಳು ಯಾವ ಡಿಜಿಟಲ್ ಲಾಕರು ಇದ್ರ ಮುಂದೆ ಏನೂ ಇಲ್ಲ ಸರ್.
ಇದಕ್ಕಿಂತನೂ ಇನ್ನೊಂದಿದೆ, ಅದು ಈಗೇನು ಇಲ್ಲ ನಮ್ಮ ಹತ್ರ ಎಂತ ತುಂಬಿಡೋದಕ್ಕೆ.
ಏನ್ ಅಲ್ಲ ಗೊತ್ತಾಯ್ತು, ಹಾ, ಬಟ್ ಹೇಳಿದ್ದು.
ಹಿಂದೆ ನೋಡಿ
ಹಾ.
ಒಂದ್ ಗಾದೆ ಇದೆ, ಬಾಂಡೆದಾರ್ ಮನೆ ಬಂಗಾರ ಹೋಗ್ದಿದ್ ಮನೆ ಇಲ್ಲಂತೆ, ಬಾಂಡೆದಾರ್ ಮನೆ ಆಸ್ತಿ ತಿಂದಿದ್ದವನೇ ಇಲ್ಲ, ಗಾದೆ ಇದೆ.
ಹ್ಮ್
ಹೇಳದ್ನಲ್ಲ, ಗೋಡೆಲ್ ಸಮೇತ ಬಂಗಾರ ಇಡಾರಂತ ಅವಾಗ ಹಿಂದೆ, ಈ ಮನೆ ಕಟ್ಟೋದಕ್ಕಿಂತ ಹಿಂದೆ.
ಹ್ಮ್
ಮತ್ತೆ ಇಲ್ಲಿ ಇವ್ರು ಇರ್ತಿರ್ಲ, ಇವ್ರು ಶಿವಮೊಗ್ಗ ಎಲ್ಲೆಲ್ಲೋ ಇರೋರು, ಯಾರೇ ಕೆಲ್ಸದವ್ರು ಅವ್ರು ಇವ್ರು ಬಂದವರೆಲ್ಲ ಕಿತ್ಕೊಂಡು ಹೋಗಾರಂತೆ.
ಹ್ಮ್ ಲೆಕ್ಕ ಇಲ್ಲ.
ಲೆಕ್ಕ ಅಯ್ಯೋ, ಅವೆಲ್ಲ ನೀವು ನನಗ್ ಗೊತ್ತಿದ್ದಂಗೆ ಬೇಕಾದಷ್ಟಿತ್ತು ಎಲ್ಲ, ಏನೇನೆಲ್ಲ ಈಗ ಡಿವೈಡ್ ಆಗ್ತಾರಲ್ಲ ಅಣ್ಣ ತಮ್ಮರೆಲ್ಲ, ಎಲ್ಲ ಯಾರ್ಯಾರು ಏನೇನೋ ಆಗ ಹೋಯ್ತು ಬಿಡಿ.
ಹಾ
ಮತ್ತೆ ಫೋಟೋಗ್ರಫಿ ನಮ್ಮ ಮನೇಲಿ ಎಲ್ಲ ರವಿವರ್ಮ ಆರ್ಟ್ಸ್ ಇತ್ತು,
ಹ್ಮ್ ಒರಿಜಿನಲ್.
ಒರಿಜಿನಲ್ ರವಿವರ್ಮ ತೋರಿಸ್ತೀನಿ ನಿಮಗೆ. ಅಲ್ಲ ಕೆಲವು ಇದಾವೆ, ಬನ್ನಿ ಇನ್ನೂ ಇದೆ ಹೇಳ್ತೀನಿ.
ಹಾ
ಇದೊಂದು ರೂಮು
ಹಾ ಇಲ್ಲೂ ಒಂದ್ ರೂಮ್ ಇದೆ ಸರ್.
ನೋಡಿ, ಅಲ್ಲ ಸುಮಾರು ರೂಮ್ ಇದೆ, ಒಂದು 120 ಹೊಸ್ಲು ಇರ್ಬೋದು.
ಎಷ್ಟು ರೂಮ್ ಆಯ್ತು? 1 2 3 4 5 6ನೇ ರೂಮ್ ಇದು. ಹಾ
ಈ ಕಡೆಯಿಂದ ನೋಡ್ಬೋದು.
ಹಾ ಅದು ಓಪನ್ ಆಗಲ್ಲ, ಬನ್ನಿ.
ಹಾ, ಓಪನ್ ಬನ್ನಿ. ಹಿಂದೆ ಸ್ಟೋರ್ ರೂಮ್, ಅಡಿಗೆ ಗಿಡಿಗೆ, ಇಲ್ಲಿ ಹೊಗೆ ಬರೋದಾ, ಇಲ್ಲಿ ಬೆಂಕಿ ಹಾಕಾರು, ಎಲ್ಲ ಸ್ಟೋರ್ ರೂಮ್ ಮಾಡಿ ಇಟ್ಕೊಂಡ್ರೆ.
ಹಾ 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 ಓ, ಈ ತರ ಇದೆಯಲ್ಲ ಸರ್.
ಇಲ್ಲಿ ಮೇಲೂ ಇದೆ ನೋಡಿ.
ಅಂದ್ರೆ ನಾವು ಓ ಇವಾಗ ಎಕ್ಸಾಸ್ಟ್ ಫ್ಯಾನ್ ಅಂತೀವಲ್ಲ.
ಹಾ, ಎಕ್ಸಾಕ್ಟ್ ಆ ಥರ. ಇಲ್ಲಿ ಅಂದ್ರೆ ಹುಳ ಗಿಳ ಹಿಡಿಯಲ್ಲ, ವರ್ಷ ಗಟ್ಟಲೆ ಕಾಳು ಕಡ್ಡಿ ಶೇಖರಣೆ ಮಾಡ್ಬೋದಿತ್ತು ಈ ರೂಮಲ್ಲಿ.
ಹ್ಮ್ ಓಕೆ ಓಕೆ ಓಕೆ. ಚಿಮ್ನಿ ಒಂದ್ ರೀತಿ.
ಹೌದೌದೌದು.
ಇಲ್ಲಿ ಇಟ್ಟಿದ್ರಲ್ಲ ಇದೆಲ್ಲ ಉಪ್ಪಿನಕಾಯ?
ಹಾ, ಉಪ್ಪಿನಕಾಯಿ ಇದದು.
ಓಹೋ, ಇವಾಗ್ಲೂ ಇಷ್ಟೊಂದಿದ್ಯಾ?
ಇಲ್ಲ ಈಗಿಲ್ಲ, ನಮ್ಮಮ್ಮ ಶಿವಮೊಗ್ಗದಲ್ಲಿದ್ದಾರೆ, ಅವ್ರ ಕಾಲಕ್ಕೆಲ್ಲ ಈಗೆಲ್ಲ ಹಾಕ್ತಾರೆ ನೋಡಿ.
ಹ್ಮ್
ಅವೆಲ್ಲ ಹೂ, ಇದು ಎಷ್ಟು ದೊಡ್ಡ ಇದೆ ಅವೆಲ್ಲ ಗಡಿಗೆ, ಇದು
ಏನ್ ಸರ್ ಇದು? ಪಾತ್ರೆಗಳು,
ಗಡಿಗೆ ಗಡಿಗೆ ಇದು ಮರದ್ದು, ಇದು ಏನಂತಾರೆ ಇದಕ್ಕೆ,
ಅಂಡೆ.
ಇವೆಲ್ಲ. ಹಾ, ಇವೆಲ್ಲ ಮರದ್ದು, ಇವೆಲ್ಲ ಎಷ್ಟೋ ವರ್ಷದ, ಇದು ಗಡಿಗೆ ಮಣ್ಣಿಂದು, ಎಷ್ಟೋ ವರ್ಷದ ಹಿಂದಿನವು ಇವೆಲ್ಲ.
ಅಂಡೆ, ಮರದ್ದ, ಮಣ್ಣಿಂದು. ಓಕೆ.
ಬನ್ನಿ,
ಸರ್, ಒಂದು ಫ್ಲೋರ್ ಅಲ್ಲಿ ಇದು ಟೋಟಲ್ ಎಲ್ಲ ಸೇರಿದ್ರು ಒಂದು 15 ರೂಮ್ ಆಗ್ತವೆ.
ಹಿಂಗೆ ಮಲ್ಗೋದು ಇದಾವೆ ಸುಮಾರು.
1 2 3 4 5 6 7 8 9 10.
ಇದೊಂದು ರೂಮು,
10 room total.
ಇದು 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 ನಮ್ಮ ಅಜ್ಜನ ರೂಮು. ಇದ್ರೊಳಗೆ ಎಲ್ಲ ಫೆಸಿಲಿಟಿ ಇತ್ತು ಆ ಕಾಲದಲ್ಲಿ, ವಿತ್ ಅಟ್ಯಾಚ್ ಬಾತ್ರೂಮ್ ಇತ್ತು, ಟಾಯ್ಲೆಟ್ ಎಲ್ಲ.
Attach bathroom.
1940-30 ಮಾಡಿದ್ರು. ಇದು ಅಟ್ಯಾಚ್ ಬಾತ್ರೂಮ್ ಇತ್ತು, ನಾವು ತೆಗ್ಸಿದ್ವಿ ಯಾಕೆಂದ್ರೆ ಮರದ್ದಿತ್ತು ಇದು.
ಮರದ ವಾಶ್ರೂಮ.
ಅಲ್ಲ, ಮರ ಅಲ್ಲ, ಆ ಜಾಗ ಹಾಳಾಗ್ಬೋದು ಅಂತೇಳಿ ಅಷ್ಟು ಫೆಸಿಲಿಟಿ ಇತ್ತು ಈ ರೂಮಿಗೆ.
ಓಕೆ. ಹಾ ಹಾ ಹಾ
ನೀವು ಲೈಟ್ಸ್ಗಳು, ಸ್ವಿಚ್ಚು ಯಾವ್ಯಾವ ಇತ್ತು ಇದ್ರೊಳಗೆ.
ಎಲ್ಲ ಫೆಸಿಲಿಟಿ.
ಬನ್ನಿ, ಇದೊಂದು ರೂಮ್ ಇಂಪಾರ್ಟೆಂಟ್ ಹೇಳ್ತೀನಿ ನೋಡಿ. ಇದು ಚಿತ್ರ,
ಓ ಸರ್, ಇದು ಏನಂತಾನೆ ನಂಗೆ ಅರ್ಥ ಆಗ್ತಾ ಇಲ್ಲ ಚಿತ್ರ ಯಾವ ರೀತಿ ಅಂತ.
ಇಲ್ಲಿ ನೋಡಿ, ಇಲ್ಲಿ ಬಾಣ ಹೊಡಿತಾ ಇದ್ದಾನೆ.
ಹಾ
ಏನು ಮನ್ಮಥನ
ಹಾ
ಏನು ಇದು 1920 ಒಳಗೆ ಅಲ್ಲ, 1510 ಒಳಗೆ ಬಿಡಿಸಿದ್ದು.
ಓಕೆ ಓಕೆ ಹಾ
ಹುಚ್ಚರಾಯಪ್ಪ ಅಂತ ಹೇಳಿ. ಕೆಳದಿಯವರ ಎಲ್ಲೇ ಹೋದ್ರು ಚಿತ್ರಶಾಲೆಗಳು ಅಂತ ಮಾಡ್ತಾ ಇದ್ರು
ಹಾ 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 ಹಾ
ಕೆಳದಿ ರಾಜರುಗಳು. ಈ ಒಂದು ತೀರ್ಥಹಳ್ಳಿಲಿ ಇತ್ತು, ಅದನ್ನ ಯಾರೋ ಪಾಲಾಗಿ ಅದು ಆಮೇಲೆ ಅದನ್ನ ಕೆಡಗಿದ್ರು.
ಹ್ಮ್
ಈಗ ಒಂದು 7-8 ವರ್ಷ ಒಂದು ಮಠ ಅದು ಕೆಳದಿ ವೀರಭದ್ರ ನಾಯಕನ ಅರಮನೆ, ಅದ್ರ ಹಿಂದಕ್ಕಿದ್ದು ಅವೆಲ್ಲ ಕೆಳದಿಯ ಪೂರ್ತಿ ಚಿತ್ರಗಳು, ರಾಜರ ಚಿತ್ರಗಳು ಇದು ಅದರೊಳಗೆ ನೋಡಿ.
ಹ್ಮ್ ಹ್ಮ್
ಆ ತರದ ಚಿತ್ರಗಳಿವೆಲ್ಲ. ಇದು ಹುಚ್ಚರಾಯಪ್ಪ ಅಂತ ಸಾಗರದವನು ಕೆಳದಿ ಮೂಲದವನು.
ಹ್ಮ್ ಅವ್ರು ಬಿಡಿಸಿದ್ದು. ಹ್ಮ್ ಹ್ಮ್
ಅವನ ಮೂಲದವರು ಕೆಳದಿ ಕಾಲದಲ್ಲಿ ಚಿತ್ರಕಲೆ ಬರೆಯೋರು.
ಹ್ಮ್
ಇದು 1910 ಅಲ್ಲಿ ಬರೆದಿದ್ದು.
ಹ್ಮ್ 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 ಹ್ಮ್
ನೋಡಿ, ಇದು ವಿಚಿತ್ರವಾಗಿದೆ.
ಓಕೆ. ಏನ್ ಸರ್ ಇದು ಈಗ
ಇದೆಲ್ಲ ಇದ್ರೊಳಗೆ ಬರೆದಿದ್ದು, ಬಣ್ಣ ಅಲ್ಲ ಇದು, ಪೈಂಟ್ ಅಲ್ಲ.
ಪೇಂಟ್ ಅಲ್ಲ ಇದು,
ಇದು ಸಿಗ್ತಾವಲ್ಲ,
ಸರ್? ಈಗಿಂದ ಅದೇನೋ ಪ್ರಿಂಟ್ ಅಂತಾರಲ್ಲ ಆ ರೀತಿ ಫೀಲ್ ಆಗತ್ತೆ ಇದು.
ಹೌದು. ಈ ಹಿಂದೆಲ್ಲ ಬರಿತಾ ಇದ್ರಲ್ಲ, ಸಾಧಾರಣ 120-130 ವರ್ಷ ಆಯ್ತು.
ಹಾ, ಓ ಈ ಭಾಗದಲ್ಲೂ ಇದೆ.
ಇಲ್ಲಿದೆ ನೋಡಿ,
ಹ್ಮ್ ಓಕೆ.
ಇಲ್ಲಿದೆ.
ಓ ಅವಾಗ್ಲೇ ಈ ತರ ಬರ್ದಿರಂದ್ರೆ ಹೆಂಗ್ ಪೇಂಟ್ ಹೆಂಗಿತ್ತು, ಹೆಂಗ್ ಬಿಡಿಸಿದ್ರು ಏನು?
ಪೈಂಟ್ ಅಂದ್ರೆ ಈ ಜಡಿಬೂಟಿ ಏನ್ ಹೇಳ್ತಾರಲ್ಲ, ಈ ಬೇರು ನಾರು ಇದ್ರ ಬಣ್ಣ ಮಾಡ್ತಿದ್ರಲ್ಲ, ಅದು ಇದು
ಹ್ಮ್ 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 ಓಕೆ.
ನೋಡಿ. ಈ ಕಡೆ ಇದೊಂದು ಮುಚ್ಚಿದ್ರೆ ಇದೇನೋ ಅಂತಾರಲ್ಲ, ಹಿಂಗೆ ಇದೆ ಎರಡು.
ಹ್ಮ್ ಸರ್ ಯಾರಿದು? BR Puttaswamaiah Bandya.
ನಮ್ಮಜ್ಜ
ಅದೇ ನೀವ್ ಹೇಳಿದ್ರಲ್ಲ ಪ್ರೊಡ್ಯೂಸರು
ಪ್ರೊಡ್ಯೂಸರ್ ಅಲ್ಲ, ಹಣ ಗಿಣ ಕೊಡ್ತಿದ್ರು, ಲೆಟ್ರ್ ಬರ್ದಿದ್ದಿದೆ ಒಂದೆರಡು ಪ್ರೊಡ್ಯೂಸರ್ ಯಾರೋ
ಅಲ್ಲ? ಹಾ ಅದೇ. ಹಾ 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 ಇವರು.
ಇವ್ರು ಅವಾಗ್ಲಿಂದ. ಅವರು ನಮ್ಮ ಅಜ್ಜನ, ನಮ್ಮ ಅಜ್ಜಿ ತಂದೆಯವರು, ಇಲ್ಲೇ ಕೋಣಂದೂರ್ ಹತ್ರ ಅವ್ರ ಅಜ್ಜಿ ತಂದೆ ಅವರು ಇದೇ.
ಹಾ ಹಾ ಇದು ಪೆನ್ಸಿಲ್ ಸ್ಕೆಚ್.
ಹೌದೌದೌದು ಹೌದು, ಇದು ಬರೆದ ಚಿತ್ರ.
ಹಾ
ಇದು ಇದು ಇವ್ರು ನಮ್ಮ ಮನೆ ಮೊಮ್ಮಗನೇ ಇವನು, ಈ ಮನೆ ಹೆಣ್ಣಿನ ಮೊಮ್ಮಗನೇ ಅವನು.
ಓಕೆ ಓಕೆ ಹಾ
ಹಿಂದೆ ಏನಾಯ್ತು ಅಂದ್ರೆ 1810 ಒಳಗೆ ಏನೀಗ ಪೂರ್ಣಯ್ಯ ಅಡ್ಮಿನಿಸ್ಟ್ರೇಷನ್, ದಿವಾನ್ ಪೂರ್ಣಯ್ಯ, ಅವನು ಒಂದು ತರದಲ್ಲಿ ನಮ್ಮ ಸಮಾಜಕ್ಕೆ ಬಹಳ ಅವನಿಂದ ತೊಂದರೆ ಆಗಿದೆ.
ಹ್ಮ್ ದಿವಾನ್ ಪೂರ್ಣಯ್ಯ. ಹ್ಮ್ ತೊಂದರೆಗಳಾಗಿದೆ.
ಫೋರ್ಸ್ಫುಲಿ ಬೇಕಾದಷ್ಟು ಲ್ಯಾಂಡನ್ನ ಹಸ್ತಾಂತರ ಮಾಡ್ತಾನೆ ಬೇರೆಯವರಿಗೆ.
ಓಕೆ.
ಆ ಕಾಲದಲ್ಲಿ ಏನಾಯ್ತು ಅಂದ್ರೆ, ಈಗ ಒಂದೊಂದು ಊರು
ದಿವಾನ್ ಪೂರ್ಣಯ್ಯ ಇದ್ದಿದ್ದು ಇತ್ತೀಚೆಗೆ.
1810 ತನಕ ಇದ್ದ ಅವನು.
ಹ್ಮ್.
ಬಹಳಷ್ಟು ಬದಲಾವಣೆಗಳನ್ನ ತರ್ತಾನೆ.
ಟಿಪ್ಪು ಪೀರಿಯಡ್ ಅದು.
ತರ್ತಾನೆ. ನಮ್ಮ ಫ್ಯಾಮಿಲಿ ಲ್ಯಾಂಡ್ಗಳಿದ್ವು, ಊರಲ್ಲೆಲ್ಲ ಇದ್ವು.
ಹ್ಮ್ ಹ್ಮ್
ಈಗ ಅದು ಬೇರೆಯವರಿಗೆ ಹಸ್ತಾಂತರ ಮಾಡ್ತಿದ್ರು.
ಹ್ಮ್
ಆ ಇದರಲ್ಲಿ ನಮ್ಮ ಲ್ಯಾಂಡ್ಗಳನ್ನ ಒಬ್ಬೊಬ್ಬರಿಗೆ ಹೆಣ್ಣು ಕೊಟ್ಟು ಆ ಊರುಗಳನ್ನು ಕೊಟ್ಬಿಡೋದು ಉಳಿಸ್ಕೊಳ್ಳೋದಕ್ಕಾಗಿ ಆ ಫ್ಯಾಮಿಲಿಗೆ.
ಹ್ಮ್ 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 ಹ್ಮ್
ಆ ಥರದಲ್ಲಿ ಕೊಟ್ಟಂತ ಫ್ಯಾಮಿಲಿಗಳು ಇವತ್ತು ತುಂಬಾ ಇದಾವೆ ನಮ್ಮ ಮನೆಯಿಂದ ಹೋದಂತ ಲ್ಯಾಂಡ್ಗಳು.
ಹ್ಮ್.
ಅಂದ್ರೆ ಅವರಿಗೂ ಒಂದು ಅವಾಗಲೇ ಸಾವಿರಾರು ಎಕರೆ ಜಮೀನುಗಳನ್ನ ಆ ಥರ ಗ್ರಾಂಟ್ ಮಾಡ್ಯಾರ. ಇಲ್ಲಿರೋ ಸುತ್ತಲೂ ನಮ್ಮ ಸಮಾಜದಲ್ಲಿ ಒಂದು 7-8 ಮನೆ ಇದೆ ಆ ಥರ.
ಓಕೆ. ಹ್ಮ್ ಹ್ಮ್ ಹ್ಮ್
ಅವೆಲ್ಲ ನಮ್ಮ ಈ ಫ್ಯಾಮಿಲಿಯಿಂದಾನೇ ಹೆಣ್ಣು ಕೊಟ್ಟು ಲ್ಯಾಂಡ್ ಕೊಟ್ಟು ಆ ಲ್ಯಾಂಡ್ ಉಳಿಲಿ ಅಂತ ಹೇಳಿ,
ಹ್ಮ್ ಹ್ಮ್. ಉಳ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ.
ಯಾರಿಗೂ ಹೋಗ್ಬಾರ್ದು ಆ ದೃಷ್ಟಿಯಿಂದ. ಮತ್ತೆ ಆ ಕಾಲದಲ್ಲಿ ಈ ನಮ್ಮ ಮಲ್ಲ ಸಮಾಜದವ್ರ ಹತ್ಯೆ ಬಹಳ ಆಯ್ತು ಬಿಡಿ. ಬೂದಿ ಬಸಪ್ಪ ನಾಯಕ ಅಂತ ಕತೆ ಕೇಳಿರ್ಬೋದು.
ಹ್ಮ್.
ಅದ್ ಹೇಳ್ತೀನಿ ಅಲ್ಲೇ ನೆಕ್ಸ್ಟ್ ಅಲ್ಲಿ ಕೂತಾಗ ಹೇಳ್ತೀನಿ, ಅದು ನೆನಪು ಮಾಡಿ.
ಏನ್ ಸರ್ ಬೂದಿ ಬಸಪ್ಪ ನಾಯಕ್? ಬನ್ನಿ ಬನ್ನಿ,
ಅದು ಅದು ತುಂಬಾ ಇಂಟ್ರೆಸ್ಟಿಂಗ್ ಸ್ಟೋರಿ
ಇಲ್ಲ ಹೇಳಿ ನೋಡೋಣ, ಇಲ್ಲೇ ಕೇಳೋಣ, ಹೇಳಿ ಪರವಾಗಿಲ್ಲ.
ನೋಡಿ.
ಹಾ.
ಅದು ಯಾಕೆ ಈಗ ಪೂರ್ಣಯ್ಯನ್ ನೆನಪು ಮಾಡಿದ್ರೆ ಆ ಕಾಲದಲ್ಲಿ ಆಯ್ತು.
ಹ್ಮ್
ಅವನು ಪೂರ್ಣಯ್ಯನ್ ನಂತರದಲ್ಲಿ ಆಗಿದ್ದದು 1820.
ಹ್ಮ್ ಹ್ಮ್
ಈಗ ಬೂದಿ ಬಸಪ್ಪ ನಾಯಕ ಅಂದ್ರೆ ಅವನು ಕೆಳದಿಯ ವಂಶಸ್ಥನೇ.
ಹ್ಮ್ ಹ್ಮ್
ಏನೀಗ ಕೆಳದಿಲಿ ಎರಡು ವಂಶಸ್ಥರು ಬರ್ತಾರೆ.
ಹ್ಮ್
ಒಂದು ಮಲ್ರು, ಮುಸ್ಕಿನ್ ಮಲ್ರು, ಇನ್ನೊಂದು ಬಣಜಿಗರು ಶೆಟ್ರು.
ಹ್ಮ್ ಹ್ಮ್
ಏನೀಗ ಚೆನ್ನಮ್ಮಾಜಿ ಏನಿದ್ಲು ಅವಳು ಬಣಜಿಗರು, ಅವರು ಶೆಟ್ರು, ಪಟ್ಟಣ ಶೆಟ್ರು ಅಂತಾರೆ.
ಹ್ಮ್ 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 ಹ್ಮ್.
ಆ ಫ್ಯಾಮಿಲಿನೇ ಒಂದು ಅವಾಗ ಒಂದ್ ಸ್ವಲ್ಪ ಇವರಲ್ಲಿ ಇದಿದ್ರು, ಚೆನ್ನಾಗೇ ಇದ್ರು.
ಓಕೆ. ಹ್ಮ್
ಆದ್ರೆ ಅಧಿಕಾರಗಳೆಲ್ಲ ಅವರ ಚೆನ್ನಮ್ಮಾಜಿ ನಂತರದಲ್ಲಿ ಅವರಿಗೆ ಹೋಗೋದು.
ಹ್ಮ್ ಹ್ಮ್
ಸೋಮಶೇಖರ ನಾಯಕನ ತನಕ ಏನು ಮಲ್ಲರ ಆಡಳಿತ ಇತ್ತು, ನಂತರದಲ್ಲಿ ಎಲ್ಲ ಅವರೇ. ಯಾಕೆಂದ್ರೆ ವೀರಮ್ಮಾಜಿನೂ ಪಟ್ಟಣ ಶೆಟ್ರ ಮನೆಯಿಂದ ತಂದ ಹೆಣ್ಣೆ, ಏನ್ ಬಸಪ್ಪ ನಾಯಕ ಏನಿದ್ದ ಅವನಿಗೆ.
ಹ್ಮ್ ಹ್ಮ್
ಆ ನಂತರದಲ್ಲಿ ಅವರು ತಂದಂತ ದತ್ತೂನು ಪಟ್ಟಣ ಶೆಟ್ರೆ, ಬಣಜಿಗರು ಶೆಟ್ರೆ, ಅವರ ಆಡಳಿತ ಜಾಸ್ತಿ ಆಯ್ತು.
ಹ್ಮ್ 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 ಹ್ಮ್.
ಬೂದಿ ಬಸಪ್ಪ.
ಬೂದಿ ಬಸಪ್ಪ.
ಆ ಬೂದಿ ಬಸಪ್ಪ ನಾಯಕ ಅವರ ಒಂದು ವಂಶಸ್ಥರು ಮುಂದಿನ ಭಾಗದವರು ಮತ್ತೆ ಬರ್ತಾರೆ ಕೆಳದಿ ಬಿದ್ದೋದ್ಮೇಲೆ.
ಹ್ಮ್ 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 ಹ್ಮ್
ಕೆಳದಿನ ಯಾರ್ಯಾರು ಅಂದ್ರೆ ಇಲ್ಲೇ ಕೆಳದಿಯ ವಿರೋಧಿಗಳು ಕೆಳದಿ ಒಳಗೆ ಇದ್ರು. ಈ ಮಲ್ಲರ ಇವರ ಸಾಮ್ರಾಜ್ಯದಲ್ಲೇ ವಿರೋಧಿಗಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಒಂಥರ ಶೈವ ಮತ್ತು ವೈಷ್ಣವರ ತಿಕ್ಕಾಟದಲ್ಲಿ ಅವನು ಬೂದಿ ಬಸಪ್ಪ ಅದನ್ನ ಆಕ್ಟ್ ಆಗ್ತಾನ ಅವಾಗ.
ಹ್ಮ್ ಹ್ಮ್.
ಅವಾಗ ಬಂದು ಅವನೊಂದಿಷ್ಟು ಯಾರ್ಯಾರನ್ ಬೇಕೋ ಅವ್ರನ್ನೆಲ್ಲ ತೆಗೆದು ಬಿಡ್ತಾನೆ. ಅವನಿಗೆ ಮೈಸೂರಿನವರು ಅವನಿಗೆ ದರೋಡೆಕೋರ ಅಂತಾರೆ.
ಓ.
ಆದರೆ ಆ ಕಾಲದಲ್ಲಿ ಮೈಸೂರಿನವರಿಗೆ ಮೈಸೂರಿನವರು ಇಲ್ಲಿಯ ರೈತರಿಗೆ.
ಹ್ಮ್ ಹ್ಮ್
ಯಾಕೆಂದ್ರೆ ಕೆಳದಿ ಅಂದ್ರೆ ಒಂದು ಡೆಮಾಕ್ರಸಿ ಟೈಪ್ ಅಲ್ಲಿ ಆಡಳಿತ ನಡೆಸ್ತಾ ಇದ್ರು.
ಹ್ಮ್
ಅಷ್ಟು ಸ್ವಚ್ಛಂದ, ಪ್ರತಿಯೊಬ್ಬರಿಗೂ ಇಂಡಿಪೆಂಡೆನ್ಸ್ ಇತ್ತು ಅವಾಗ.
ಹ್ಮ್
ಏನ್ ಮೈಸೂರು ಮತ್ತು ಬ್ರಿಟಿಷ್ ಆಡಳಿತ ಸ್ಟಾರ್ಟ್ ಆಗುತ್ತೆ ಮದ್ರಾಸ್ ಇದರಿಂದ.
ಹ್ಮ್ After the downfall of Tipu.
ಟಿಪ್ಪುನು ಅಷ್ಟೇ ಬಹಳ ಬರ್ಬಾರ್ದು, ಅವನು ಮಾಡ್ದಷ್ಟು ಯಾರು ಮಾಡಿಲ್ಲ ಬಿಡಿ, ಅದನ್ನೆಲ್ಲ ಹೇಳ್ಬಾರ್ದು, ಇವತ್ತು ರಾಜಕೀಯ ಆಗ್ಬಿಡುತ್ತೆ ಅದೆಲ್ಲ.
ಹ್ಮ್
ಟಿಪ್ಪು ಮಾಡಿದಷ್ಟು ಇದು ಯಾರು ಮಾಡಕ್ ಸಾಧ್ಯವೇ ಇಲ್ಲ.
ಹ್ಮ್
ಅದೇ ಟಿಪ್ಪು ಎಷ್ಟು ನಮಗೆ ಇದು ಮಾಡ್ತಾನೋ ಅದೇ ತರ ಇದ್ರ ನವಾಬ ಕೆಳದಿ ಫ್ಯಾಮಿಲಿನ ಕಾಪಾಡ್ತಾನೆ, ಅಲ್ಲಿ ಸವಣೂರು ನವಾಬ.
ಹ್ಮ್ ಓ
ಯಾಕೆಂದ್ರೆ ಸವಣೂರು ನವಾಬನ್ ಜೊತೆ ಇವ್ರದ್ದು ಚೆನ್ನಾಗಿರುತ್ತೆ, ಯಾಕೆಂದ್ರೆ ಅವನಿಗೆ ಬೇಕಾದಷ್ಟು ಸಲ ಸಹಾಯ.
ಹ್ಮ್ ಹ್ಮ್ ಸಹಾಯ ಮಾಡಿರ್ತಾರೆ.
ಲಾಸ್ಟ್ ಕೆಳದಿ ವಂಶಸ್ಥರು ಉಳಿಯೋದಕ್ಕೆ ಅವನೇ ಕಾರಣ.
ಓ, ನವಾಬ್.
ಯಾರು? ನವಾಬ, ಸವಣೂರು ನವಾಬ ಹೇಳ್ತಾರೆ ಅದನ್ನ, ನಮ್ಮ ಮನೇಲಿ ಹೇಳ್ತಾರೆ ನನ್ಗೆ.
ಹ್ಮ್ ಏನ್ ಘಟನೆ ನಡೆದಿತ್ತು ಸರ್ ಆಕ್ಚುಲ್ ಆಗಿ?
ಅಲ್ಲ ಅಲ್ಲ, ಅದು ನಾನೀಗ ಬೂದಿ ಬಸಪ್ಪನಿಗೆ ಬಂದೆ. ಆ ಏನು ರೈತರಿಗೆ ರೆವಿನ್ಯೂ ಜಾಸ್ತಿ ಮಾಡ್ತಾರೆ, ಕಟ್ಟಕ್ ಆಗಲ್ಲ.
ಹಾ, ಕಂಪ್ಲೀಟ್ ಮಾಡಿ. ಹ್ಮ್
ಕಟ್ಟಕ್ ಆಗದಿದ್ದಾಗ ಇವರು ದಂಗೆ ಹೇಳ್ತಾರೆ. ಯಾರು? ಬೂದಿ ಬಸಪ್ಪನ ಮುಖಾಂತರ ದಂಗೆ ಹೇಳ್ತಾರೆ. ಅವನು ನೋಡಿ ನಗರದ 1820-25 ಅಲ್ಲಿ
ಇದು 18th century. ಹಾ
ನಗರದ ಏನಿವತ್ತು ನಗರ ಕೋಟೆ ಇದೆ, ಅದ್ರಲ್ಲಿ ಒಂದು 5-6 ತಿಂಗಳು ಆಡಳಿತ ನಡೆಸ್ತಾನೆ.
ಹ್ಮ್ ಹ್ಮ್
ಅವಾಗ ಬ್ರಿಟಿಷ್ನವ್ರು ಅದಕ್ಕೆ ಅವನ ಮೇಲೆ ಯುದ್ಧ ಆಗುತ್ತೆ, ಅವನಿಗೆ ಸೋಲಾಗುತ್ತೆ, ಅವನು ಸಿಗಲ್ಲ ಅಂತಾರೆ.
ಹ್ಮ್ ಹ್ಮ್
ಬಟ್ ಆ ಟೈಮಲ್ಲಿ ಒಂದೇ 40 ನಂತರದಲ್ಲಿ, ಅದರ ನಂತರದಲ್ಲಿ ಈ ಏನು ಮಲ್ರು ಇವರ ಹತ್ಯೆಗಳು ತುಂಬಾ ಆಗ್ತವೆ.
ಹ್ಮ್
ಅವರ ಈಗ ನೋಡಿ ಅಮಾಸೆ ಬಂತು ಅಂದ್ರೆ, ಈಗ ಅಮಾಸೆ ಬೈಲ್ ಅಂತ ಇದೆ ನೋಡಿ, ಅದು ಅಲ್ಲಿಂದ ಬರ್ತಕ್ಕಂಥ ಸೌತ್ ಕೇಂದ್ರದಿಂದ ಬರ್ತಕ್ಕಂಥ ಮಲ್ಲರ ಹತ್ಯೆಗಳಾದ ಪ್ರದೇಶ ಅದು.
ಹ್ಮ್
ಅದಕ್ಕೆ ಅಮಾಸೆ ಬೈಲ್ ಅಂತ ಅಲ್ಲಿ ಹತ್ಯೆ ಮಾಡ್ತಿದ್ರಂತ ಅವರನ್ನ. ಈ ಕಡೆ ಮೇಲೆ ವಲಸೆ ಅಷ್ಟೊಂದು ಲಕ್ಷಾಂತರ ಜನ ಕರಾವಳಿಯಲ್ಲಿ ಇದ್ರು.
ಹ್ಮ್ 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 ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ. ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.